Chintu, ಏ shame shame puppy shame shame shame. Ayyappa, oh my ಗಾಡ್ಜಿಲಾ, ಯಾಕೋ ಹೊಡ್ದೆ?
ಯಾಕಂದ್ರೆ ಡೋರ್ ನಾಕ್ ಮಾಡ್ದೆ ಒಳಗ್ ಬಂದಿದ್ದು ಅಲ್ದೆ ನನ್ ಬಟ್ಟೆ ಹಾಕಿಲ್ದೆ ಇದ್ದಿದ್ದನ್ನ ನೋಡಿ ಶೇಮ್ ಶೇಮ್ ಪಪ್ಪಿ ಶೇಮ್ ಅಂತ ರೇಗಿಸ್ತೀಯ, ತಪ್ಪು ತಾನೆ?
ಲೋ, ನೀನೇನ್ ಮಾಲಾಶ್ರೀನೋ ಇಲ್ಲ ಮಾಮಾಶ್ರೀನೋ ಇಲ್ಲ ಉಮಾಶ್ರೀನೋ? ನೀನು ಗಂಡು, ನಾನು ಗಂಡು. ನೀನ್ ಚಿಕ್ಕ ಗಂಡ್ಸು, ನಾನು ದೊಡ್ಡ ಗಂಡ್ಸು. ಇಬ್ರಿಗೂ ಇರೋದು ಗಂಡ್ಸೆ. ನೋಡೋದ್ರಲ್ಲಿ ಏನೋ ತಪ್ಪು?
ತಪ್ಪೆ. ನನ್ ಬಟ್ಟೆನಲ್ಲಿ ಇಲ್ದೆ ಇದ್ದಾಗ ನೀನ್ ನನ್ನ ನೋಡಿದ್ದು ತಪ್ಪೆ. ನೀನ್ ನನ್ನ ನೋಡ್ಬಾರ್ದು.
ಅಯ್ಯಪ್ಪ, ಪೀಕೆ ನೀ ಜೋಕೆ.
ಏನ್ ಯೋಚನೆ ಮಾಡ್ತಿದ್ಯಾ?
ಇನ್ಮೇಲೆ ನಿನ್ನಲ್ಲ, ನನ್ನ ಇಟ್ಕೊಂಡಿರೋ ಹೆಂಡ್ತಿನೂ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನೋಡ್ಬಾರ್ದು ಅಂತ ಡಿಸೈಡ್ ಮಾಡ್ತಿದ್ದೆ.
ಆ ಭಯ ಇರ್ಲಿ, ಆ ಭಯದಲ್ಲೇ ರೈಟ್ ಹೇಳು.
ಒಂದ್ ಸಣ್ಣ ಡೌಟು.
ಏನೋ ಅದು?
ಅದು ನೀನಿರೋ ಹೈಟ್ಗೂ ನೀನು ಹೊಡೆದಿರೋ ಏಟ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲೋ?
ಇದೆ, ಸಂಬಂಧ ಇದೆ, ಗೊತ್ತಾಗ್ಬೇಕಾ?
ಈಗ ಬೇಡ ಬಾವಾ, ರೂಮ್ ಒಳಗೆ ಹೋಗಕ್ ಬಿಡಲ್ಲ ಬಾವಾ.
ಯಾಕೋ?
ಯಾಕಂದ್ರೆ ಚಿಂಟು ಬಟ್ಟೆ ಚೇಂಜ್ ಮಾಡ್ತೀಯನ.
ಚಿಂಟು ಬಟ್ಟೆ ಚೇಂಜ್ ಮಾಡ್ತಾವನ?
ನಾನು ಅದನ್ನೇ ಬಾವ ಹೇಳಿದ್ದು.
ಅಲ್ವೋ, ಚಿಂಟು ಬಟ್ಟೆ ಚೇಂಜ್ ಮಾಡಿದ್ರೆ ನಾನು ಯಾಕೆ ಒಳಗೆ ಹೋಗ್ಬಾರ್ದು?
ಯಾಕಂದ್ರೆ ಚಿಂಟು ನಿಮಗೂ ಬಿಡಬಾರ್ದು, ಅದಕ್ಕೆ ಬಾವಾ.
ಪಿ ಕೆ, ಕಾಮಿಡಿ ಮಾಡ್ಬೇಡ್ವೋ?
ಇಲ್ಲ ಬಾವಾ, ನಾನು ಸೀರಿಯಸ್ ಆಗಿ ಹೇಳ್ತೀನಿ, ಬಿಡಲ್ಲ.
ಪಿ ಕೆ,
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಈಗ ನಾನ್ ಬಿಡ್ತೀನಿ ನೋಡು.
ಏನ್ನ ಬಾವಾ, ಈ ಏಟಿಗೆ ಸಂಬಂಧ ಇದೆ ಬಾವಾ.
ಏನೋ ಸಂಬಂಧ?
ನೀವಿರೋ ಏಟ್ಗೂ ನೀವು ಹೊಡೆದಿರೋ ಏಟ್ಗೂ ಸಂಬಂಧ ಇದೆ ಬಾವಾ. ಇನ್ನೂ ಒಂದ್ ಏಟ್ ಹೊಡೀರಿ ಬಾವಾ. ಆದ್ರೆ ಯಾಕೆ ಏನು ಅಂತ ಮಾತ್ರ ಕೇಳ್ಬೇಡಿ, ಹೇಳೋ ಪರಿಸ್ಥಿತಿನ ಇಲ್ಲ ಬಾವಾ. ನಾ ಬಿಡಲ್ಲ ಅಷ್ಟೇ.
ಪಿ ಕೆ, ಆಫೀಸಿಗೆ ಲೇಟ್ ಆಗುತ್ತೋ.
ನಾ ಬಿಡಲ್ಲ ಬಾವಾ.
ಏ, ಸೈಡಿಗೆ ಬರ.
ಅನುಭವಿಸಿ ನನಗೇನು.